ಇದನ್ನು ಮಾಡೋದು ಸರ್, ಸಸಿ ಇದು ಕಾಯಿ ಕೌಂಟಿಂಗ್ ಇಟ್ಕೊಂತೀವಿ, ಲೆಕ್ಕ ಇಟ್ಕೊಂತೀವಿ, ಎಷ್ಟು ಬಿಡ್ತು ಇದು, ಎಷ್ಟು ಬಂತು ಅಂತಂದೇಳಿ, ಒಂದು ಬೀಜ ಎಷ್ಟು ಬಂತಂದು.
ಹ್ಞೂ ಒಂದು ಬೀಜಕ್ಕೆ ಎಷ್ಟು? ಹ್ಞೂ
ಅದು ಕನಿಷ್ಠ ಅಂದ್ರೆ ನೂರು ನೂರ ಇಪ್ಪತ್ತು ಕಾಯಿ ಬಂತು ಸರ್. ಒಂದು ನಾವು ಊಟ ಮಾಡಿ ಹೆಚ್ಚಿಗೆ ಮತ್ತು ವಾರಕ್ಕೆ ಹತ್ತು ಹತ್ತು ಕಾಯಿ ಅಡಲಿ ನಾವು ಕಂಪಲ್ಸರಿ ತರಕಾರಿ ಮಾ ಒಯ್ತೀವಲ್ಲ ಸರ್, ಅದ್ರ ಜೊತೆಗೆ ನಾವು ನ್ಯೂಸ್ ಪೇಪರ್ನಾಗ ಕಟ್ಕೊಂಡು ಕಟ್ಕೊಂಡು ವೇಸ್ಟ್ ಇದ್ರಾಗ ರದ್ದಿ ಪೇಪರ್ನಾಗ ಕಟ್ಕೊಂಡು ಹತ್ತು ಹತ್ತು ಪೀಸ್ ಹದಿನೈದು ರೂಪಾಯ್ದಂಗೆ ಅಲ್ಲಿ ಕೊಡಕತ್ತೀವಿ ಸರ್ ಮಾರ್ಕೆಟ್ನಾಗ ಮಾರ್ಕೆಟ್ನಾಗ ಅದರಂತೆ ಒಂದು ತಿಂಗಳು ಕೊಟ್ಟಿವಿ ಸರ್ ಅದನ್ನು.
ಹಾಂ ಮಾರ್ಕೆಟ್ನಾಗ ಸರ್. ಹಾಂ
ಹತ್ತು ಹತ್ತು ಕಾಯಿ ವಾರಕ್ಕೆ ಹತ್ತು ಹತ್ತು ಅಂದ್ರೆ ನಲ್ವತ್ತು ಕಾಯಿ ಕೊಡಿ ಸರ್. ಹದಿನೈದು ನಾಲ್ಕು ಅರವತ್ತು ಆರುನೂರು ರೂಪಾಯಿ ಬಂತು ಸರ್ ಒಂದು ಸಸಿಲಿಂದ. ಅದೇನಾತಂದ್ರೆ ನಾವು ಓನ್ ಯಾಕೆ ಹೊಲಕ್ಕೆ ಹಾಕ್ಬಾರ್ದು ಅಂತಂದೇಳಿ ನಾವು ಪ್ಲಾನ್ ಮಾಡಿದ್ದು ಫಸ್ಟು ನೂರ ಐವತ್ತು ಸಸಿ ಸರ್. ಅದು ಐವತ್ತು ಸಸಿ ಸರ್.
ಒಂದು ನೂರ ಸೈ ಐವತ್ತು ಸಸಿ
ನಾವು ಹೆಂಗೆ ಕಂಪಲ್ಸರಿ ಇಲ್ಲಿ
ಸರ್. ಅಜ್ಜಿ ಕೊಟ್ಟಂಥ ಒಂದು ಬೀಜ ಇವತ್ತು ಒಂದು ನೂರ ಐವತ್ತು ಸಸಿ ನಾಟಿ ಮಾಡೋಕ್ಕೆ.
ಒಂದು ಬೀಜ ಹಾಂ ನಾಟಿ ಮಾಡಂಗೆ ಆತು ಸರ್ ಅದೀಗ.
ಹ್ಞೂ
ಆಮೇಲಿದ್ದ ಏನಾತಂದ್ರೆ ಅದು ನೂರೈವತ್ತು ಸಸಿಗೆ ಕನಿಷ್ಠ ಅಂದ್ರೂ ನಾಲ್ಕು ಲೈನ್ ಆತು ಸರ್. ಅದು ನೂರು ಅಡಿ ಉದ್ದ, ಮೂರು ಅರ್ಧ ಅಡಿಗೆ ಒಂದು ಫೇಸಿಂಗ್ ಮಾಡಿದ್ನಿ ಸರ್ ಅದನ್ನು.
ಹ್ಞೂ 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 ಹ್ಞೂ
ನಾಲ್ಕು ಅಡಿ ಅಗಲ ಲೈನ್ ಮಾಡಿ ಸರ್ ಅದನ್ನು. ಅಂದ್ರೆ ಸಿಸ್ಟಮ್ ಮಾಡಿದ್ನಿ ಸರ್. ಎಲ್ಲ ಎಲ್ಲ ವೇಸ್ಟ್ ಹೊಲ್ದಾಗ ಅಂದ್ರೆ ಸಿಸ್ಟಮ್ ಮಾಡಿದ್ದೀವಿ ಸರ್ ಅದನ್ನು.
ಹ್ಞೂ ಹೊಲ್ದಾಗೂ ಅಂದ್ರ ಸಿಸ್ಟಮ್ನ ಮಾಡಿದ್ರು. ಹಾಂ ಹಾಂ
ಅದೇನು ಭಾಳ ಹುಲ್ಲು ಸರ್, ನಲ್ವತ್ತಡಿ ನೂರಡಿ ಉದ್ದ, ಒಂದು ಇಪ್ಪತ್ತಡಿ ಅಗಲ ಸರ್, ಅಷ್ಟು ಜಾಗ ಹೋಗಿದ್ದು.
ಹ್ಞೂ ಹ್ಞೂ
ಕನಿಷ್ಠ ಅಂದ್ರೆ ಒಂದು ಎಪ್ಪತ್ತು ಸಾವಿರಕ್ಕೆ ಮಾರಿದ್ದು ಸರ್ ಅದನ್ನು.
ಒಂದು ಅಜ್ಜಮ್ಮ ಕೊಟ್ಟಂಥ ಒಂದು ಬೀಜ ನಲ್ವತ್ತು ಸಾವಿರ ರೂಪಾಯಿ.
ನಲ್ವತ್ತು ಸಾವಿರಕ್ಕೆ ಮಾರಿದ್ದು ಸರ್, ನಲ್ವತ್ತರಿಂದ ಐವತ್ತು ಸಾವಿರಕ್ಕೆ ಮಾರಿದೆ ಸರ್ ಅದನ್ನು.
ಸರ್ ನಮಸ್ತೆ ಸರ್, ನಿಮ್ಮ ಹೆಸರು ಸರ್?
ಸರ್ ನಮ್ಮ ಹೆಸರು ಮಲ್ಲಿಂಕೇರಿ ಹನುಮಂತಪ್ಪ ಮದನೂರು sir, Hoovinahali taluk, Vijayanagara district sir.
Sir ಈಗ ಕಲ್ಪಟ್ಲಕಾಯಿ ಅನ್ನೋದು ಹೆಂಗಂದ್ರೆ ಹಿರಿಯರ ತಲೆ ಮ ಅಂದ್ರೆ ಹಳೇ ಪದ್ಧತಿ, ಹಳೇ ಪದ್ಧತಿ.
ತಲೆ ತಲಾಂತರದಿಂದ ಬಂದಿರೋದು
ಆದ್ರೆ ಇದು ನೀವು ಯಾವ ಥರ ಇದಕ್ಕೆ ಬೀಜ ಸಂಗ್ರಹಣೆ ಮಾಡ್ಕೊಂಡ್ರಿ, ಯಾವ ಥರ ಇದನ್ನು ಇದು ಮಾಡ್ಕೊಂಡು ಹೋದ್ರಿ?
ನೋಡಿ ಸರ್. ಇದು ನಮ್ಮದು ಮನೆ ಹತ್ರ ಒಂದು ಆಳು ಮನೆ ಇತ್ತು ಸರ್. ಅದ್ರಾಗ ಅದ್ರಾಗ ನಮ್ಮ ತಾಯಿಯವರು ಬೀಜ ಹಾಕಿದ್ರು ಸರ್. ಕಂಪಲ್ಸರಿ ಹೆಂಗಂದ್ರೆ ವರ್ಷಕ್ಕೊಂದು ಸಲ ಬೀಜ ನಾಟಿ ಮಾಡ್ತಾರಲ್ಲ, ಹಂಗೆ ನಾಟಿ ಮಾಡಿದ್ರು ಸರ್ ಅದ್ರಾಗ. ಅದು ಒಂದು ಬೀಜ ಇತ್ತು ಸರ್. ಅದು ಚೆನ್ನಾಗಿ ನೀರು ಹಾಕಿದ್ದಕ್ಕೂ ಆಳು ಮಣ್ಣು ಇರೋದಕ್ಕೂ ಒಳ್ಳೆ ನೀಟಾಗಿ ಬಂತು ಸರ್. ಅದು ನಾವು ಅದನ್ನ ಕೌಂಟ್ ಇಟ್ಕೊಂತೀವಿ ಸರ್. ಅಂದ್ರೆ ಫ್ರೂಟ್ ಕೌಂಟ್ ಅಂದ್ರೆ ಬೀ ಇದನ್ನು ಇದನ್ನು ಮಾಡೋದು ಸರ್. ಸಸಿ ಇದು ಕಾಯಿ ಕೌಂಟಿಂಗ್ ಇಟ್ಕೊಂತೀವಿ, ಲೆಕ್ಕ ಇಟ್ಕೊಂತೀವಿ, ಎಷ್ಟು ಬಿಡ್ತು ಇದು, ಎಷ್ಟು ಬಂತು ಅಂತಂದೇಳಿ, ಒಂದು ಬೀಜ ಎಷ್ಟು ಬಂತಂದು.
ಹ್ಞೂ ಒಂದು ಬೀಜಕ್ಕೆ ಎಷ್ಟು? ಹ್ಞೂ
ಅದು ಕನಿಷ್ಠ ಅಂದ್ರೆ ನೂರು ನೂರ ಇಪ್ಪತ್ತು ಕಾಯಿ ಬಂತು ಸರ್ ಒಂದು ಒಂದು ಗಿಡಕ್ಕೆ.
ಒಂದು ಬೀಜದ ಸಸಿಗೆ
ಸಸಿಗೆ ಒಂದು ನೂರು ನೂರ ಇಪ್ಪತ್ತು ಕಾಯಿ ಬಂತು ಸರ್. ಅದು ಮ ಅದು ಆಳು ಮಣ್ಣು ಇರೋದ್ರಿಂದ, ಅಲ್ಲಿ ಗೋಡೆ ಮಣ್ಣು ಇರೋದ್ರಿಂದ ಚೆನ್ನಾಗಿ ಬಂತು.
ಹ್ಞೂ ಮನೆಯಲ್ಲಿ ಸರ್,
ನಮ್ಮ ನಾನು ನಾವು ಅದನ್ನ ಇಲ್ಲೆಲ್ಲ ಓಣ್ಯಾಗ ಎಲ್ಲ ತಿಂದು ನಾವು ಊಟ ಮಾಡಿ ಹೆಚ್ಚಿಗೆ ಮತ್ತು ವಾರಕ್ಕೆ ಹತ್ತು ಹತ್ತು ಕಾಯಿ ಅಡಲಿ ನಾವು ಕಂಪಲ್ಸರಿ ತರಕಾರಿ ಮಾ ಒಯ್ತೀವಲ್ಲ ಸರ್, ಅದ್ರ ಜೊತೆಗೆ ನಾವು ನ್ಯೂಸ್ ಪೇಪರ್ನಾಗ ಕಟ್ಕೊಂಡು ಕಟ್ಕೊಂಡು ವೇಸ್ಟ್ ಇದ್ರಾಗ ರದ್ದಿ ಪೇಪರ್ನಾಗ ಕಟ್ಕೊಂಡು ಹತ್ತು ಹತ್ತು ಪೀಸ್ ಹದಿನೈದು ರೂಪಾಯ್ದಂಗೆ ಅಲ್ಲಿ ಕೊಡಕತ್ತೀವಿ ಸರ್ ಮಾರ್ಕೆಟ್ನಾಗ ಮಾರ್ಕೆಟ್ನಾಗ ಅದರಂತೆ ಒಂದು ತಿಂಗಳು ಕೊಟ್ಟಿವಿ ಸರ್ ಅದನ್ನು.
ಹಾಂ ಮಾರ್ಕೆಟ್ನಾಗ ಸರ್. ಹಾಂ
ಹತ್ತು ಹತ್ತು ಕಾಯಿ ವಾರಕ್ಕೆ ಹತ್ತು ಹತ್ತು ಅಂದ್ರೆ ನಲ್ವತ್ತು ಕಾಯಿ ಕೊಡಿ ಸರ್. ಹದಿನೈದು ನಾಲ್ಕು ಅರವತ್ತು ಆರುನೂರು ರೂಪಾಯಿ ಬಂತು ಸರ್ ಒಂದು ಸಸಿಲಿಂದ.
ಒಂದು ಸಸಿಯಿಂದ ಆರುನೂರು ರೂಪಾಯಿ.
ವಸಿ ಒಂದು ಸಸಿಲಿಂದ ಆರುನೂರು ಬಂತು. ನಾವು ಊಟ ಮಾಡಿ, ಹ್ಞೂ ಸರ್, ಎಲ್ಲ ಮಾಡಿ ಓಣ್ಯಾಗೆಲ್ಲ ಊಟ ಮಾಡಿ ನಾವು ಅದನ್ನು ಯಾಕೆ ಓನ್ ಹೊಲ್ದಾಗ ಬೆಳಿಬಾರ್ದು ಅಂತಂದೇಳಿ.
ನೀವು ಊಟ ಮಾಡಿ, ನಿಮ್ಮ ಸ್ನೇಹಿತರು ಊಟ ಮಾಡಿ, ಹ್ಞೂ
ಇಲ್ಲಿ ಮಾರ್ಕೆಟ್ ಇಲ್ಲ ಸರ್, ಅದು ನಾವು ಸೃಷ್ಟಿ ಮಾಡಿರೋದು.
ನೀವೇ ಸೃಷ್ಟಿ ಮಾಡಿಬಿಟ್ರಿ.
ಹ್ಞೂ ಮಾರ್ಕೆಟ್ ಇಲ್ಲ ಸರ್ ಅದ್ರದ್ದು. ಸ್ಟಾರ್ಟಿಂಗ್ಲಿಂದ ನಮ್ಮ ಏರಿಯಾಕ್ಕೆ ಅಡಲ್ಯಾಗ ಮಾರ್ಕೆಟ್ ಇರಲಿಲ್ಲ.
ಹ್ಞೂ
ತರಕಾರಿ ಆ ತರಕಾರಿನ ಮಾರ್ತಾರನೂ ಇರಲಿಲ್ಲ.
ಹ್ಞೂ
ನಮಗೆ ಹೆಚ್ಚಿಗೆ ಆಗಿರೋದಕ್ಕೆ ಅದನ್ನು ನಾವು ಮಾರ್ದಂಗೆ ಸರ್ ಅದನ್ನು.
ಹ್ಞೂ
ಹಂಗಾಗಿ ಅದೇನಾತಂದ್ರೆ ನಾವು ಓನ್ ಯಾಕೆ ಹೊಲಕ್ಕೆ ಹಾಕ್ಬಾರ್ದು ಅಂತಂದೇಳಿ ನಾವು ಪ್ಲಾನ್ ಮಾಡಿದ್ದು ಫಸ್ಟು ನೂರ ಐವತ್ತು ಸಸಿ ಸರ್. ಅದು ಐವತ್ತು ಸಸಿ ಸರ್.
ಒಂದು ನೂರ ಸೈ ಐವತ್ತು ಸಸಿ
ನಾವು ಹೆಂಗೆ ಕಂಪಲ್ಸರಿ ಇಲ್ಲಿ
ಸರ್. ಅಜ್ಜಿ ಕೊಟ್ಟಂಥ ಒಂದು ಬೀಜ ಇವತ್ತು ಒಂದು ನೂರ ಐವತ್ತು ಸಸಿ ನಾಟಿ ಮಾಡೋಕೆ ಹ್ಞೂ
ಒಂದು ಬೀಜ ಹಾಂ ನಾಟಿ ಮಾಡಂಗೆ ಆತು ಸರ್ ಅದೀಗ. ಆಮೇಲಿದ್ದ ಏನಾತಂದ್ರೆ ಅದು ನೂರೈವತ್ತು ಸಸಿಗೆ ಕನಿಷ್ಠ ಅಂದ್ರೂ ನಾಲ್ಕು ಲೈನ್ ಆತು ಸರ್. ಅದು ನೂರು ಅಡಿ ಉದ್ದ, ಮೂರು ಅರ್ಧ ಅಡಿಗೆ ಒಂದು ಫೇಸಿಂಗ್ ಮಾಡಿದ್ನಿ ಸರ್. ಅದನ್ನು ನಾಲ್ಕು ಅಡಿ ಅಗಲ ಲೈನ್ ಮಾಡಿ ಸರ್.
ಹ್ಞೂ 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 ಹ್ಞೂ
ಅದನ್ನು ಅಂದ್ರೆ ಸಿಸ್ಟಮ್ ಮಾಡಿದ್ನಿ ಸರ್. ಎಲ್ಲ ಎಲ್ಲ ವೇಸ್ಟ್ ಹೊಲ್ದಾಗ ಅಂದ್ರೆ ಸಿಸ್ಟಮ್ ಮಾಡಿದ್ದೀವಿ ಸರ್ ಅದನ್ನು.
ಹ್ಞೂ ಹೊಲ್ದಾಗೂ ಅಂದ್ರ ಸಿಸ್ಟಮೇ ಮಾಡಿದ್ರು. ಹಾಂ
ಅದೇನು ಭಾಳ ಹುಲ್ಲು ಸರ್, ನಲ್ವತ್ತಡಿ ನೂರಡಿ ಉದ್ದ, ಒಂದು ಇಪ್ಪತ್ತಡಿ ಅಗಲ ಸರ್, ಅಷ್ಟೇ ಜಾಗ ಹೋಗಿದ್ದು.
ಹ್ಞೂ ಹ್ಞೂ
ಕನಿಷ್ಠ ಅಂದ್ರೆ ಒಂದು ಎಪ್ಪತ್ತು ಸಾವಿರಕ್ಕೆ ಮಾರಿದ್ದು ಸರ್ ಅದನ್ನು.
ಒಂದು ಅಜ್ಜಮ್ಮ ಕೊಟ್ಟಂಥ ಒಂದು ಬೀಜ ನಲ್ವತ್ತು ಸಾವಿರ ರೂಪಾಯಿ.
ನಲ್ವತ್ತು ಸಾವಿರಕ್ಕೆ ಮಾರಿದ್ದು ಸರ್, ನಲ್ವತ್ತರಿಂದ ಐವತ್ತು ಸಾವಿರಕ್ಕೆ ಮಾರಿದ್ವಿ ಸರ್ ಅದನ್ನು.
ಹ್ಞೂ ಹ್ಞೂ
ಅದಕ್ಕಿಂತ ಮೇಲ್ಪಟ್ಟು ಹಾಕಲ್ಲ ಸರ್. ಈಗಾದ್ರೂ ನಾವು ಅದನ್ನ ಬೆಳಿತೀವಲ್ಲ, ನೂರೈವತ್ತು ಸಸಿ ಅಷ್ಟು ಹಾಕಲ್ಲ ಸರ್. ಜಾ ಜಾಸ್ತಿ ಬ ಹಾಂ ಮಾರ್ಕೆಟ್ ಇಲ್ಲ ಸರ್ ಇಲ್ಲಿ.
ನೂರೈವತ್ತು ಸಸಿ, ಯಾಕಂದ್ರೆ ಮಾರ್ಕೆಟ್ ನೋಡ್ಕೊಂಡು
ಏನಂದ್ರೆ ಮಾ ಜಾಸ್ತಿ ಬಂತಂದ್ರೆ ಅದನ್ನು ಸೇಲ್ ಆಗಲ್ಲ ಸರ್. ಅಪರೂಪದ ತರಕಾರಿ ಸರ್ ಅದು.
ತರಕಾರಿ ಸರ್.
ಹಾಂ
ಇದು ಮತ್ತೆ ಎಲ್ಲೆಲ್ಲಾರ ಕಳಿಸ್ಬೇಕಂತ ಪ್ಲಾನ್ ಅಥವಾ ಇದನ್ನು ಬೀಜ ಉಳಿಸ್ಬೇಕಂತ ಪ್ಲಾನ್?
ಪ್ಲಾನ್ ಬ್ಯಾಜ್ ಬೀಜ ಉಳಿಸ್ಬೇಕಂತ ಪ್ಲಾನ್ ಅಲ್ಲ ಸರ್. ಇದನ್ನ ಹಿಂಗೆ ಬೆಳಿಬೋದಲ್ಲ ಅಂತ ಒಂದು ಕಲಿಸಿದ್ನಲ್ಲ ಅಷ್ಟೇ ಸಾಕು ಸರ್. ನಾಲ್ಕು ಮಂದಿ ರೈತರು ಈಗ ಬೇರೆ ಬೇರೆ ಊರವ್ರು ಬೆಳೆಯಕತ್ತಾರೆ ಸರ್ ಅದನ್ನ. ಈಗ ಇದೇ ಟೈಪ ನಾನೇ ಬೆಳಿಬೇಕಲ್ಲ ಅಂತ ಬೆಳೆದ್ರು.
ಹ್ಞೂ ಇದನ್ನ ಯಾಕೆ ಮಾರ್ಕೆಟ್ ಒಂದು ದೊಡ್ಡ
ಇದನ್ನ ಯಾಕೆ ಮಾರ್ಕೆಟಿಂಗ್ ಮಾಡ್ಬಾರ್ದು? ಅವರು ಮಾರ್ಕೆಟಿಗೆ ಅಲ್ಲೇ ಅಲ್ಲೋಟು ಎಲ್ಲೆಲ್ಲಿ ಅವ್ರವ್ರ ಪರಿಚಯ ಇರ್ತಾರಲ್ಲ ಸರ್, ಅವ್ರಿಗೆ ಅವ್ರು ಕೊಡಕತ್ತಿದ್ರು, ನನಗೆ ಪರಿಚಯ ಇದ್ದವ್ರಿಗೆ ನಾನು ಕೊಡಕತ್ತಿದ್ದೆ. ಅವರು ನಾಲ್ಕು ರೂಪಾಯಿ ಕಾಣಕತ್ತಿದ್ರು, ನಾನು ನಾಲ್ಕು ರೂಪಾಯಿ ಕಾಣಕತ್ತಿದ್ದೆ ಅದ್ರಾಗದ್ದ. ಈಗಾದ್ರೆ ನಾವೇನು ಯಾವುದು ಸೀಡ್ ಅಲ್ಲ ಸರ್ ಅದು, ಇದು ಕಂಪ್ನಿ ಬೀಜ ಅಲ್ಲ ಸರ್ ಅದು.
ಕಂಪ್ನಿ ಬೀಜ ಅಲ್ಲ, ಅದು ಜವಾರಿ ಬೀಜನೇ, ಅದು ಜವಾರಿ ಬೀಜನೇ.
ತಾಯಿ ತಲತಲಾಂತರಿಂದ ಬಂದಿರೋ ಬೀಜ, ಜವಾರಿ ಬೀಜನ ಸರ್ ಅದು.
ಹಾಂ
ಹಾಂ ಅದಕ್ಕೊಂದು ಹೊಸ ಟಚ್ ಅಪ್ ಕೊಟ್ಟಿವಿ. ಏನಂದ್ರೆ ಮಲ್ಚಿಂಗ್ ಶೀಟ್ ಹಾಕ್ತೀವಿ, ಡ್ರಿಪ್ ಹಾಕ್ತೀವಿ, ಅದನ್ನು ಒಂದು ಐದು ಅಡಿ ಬಂದಮೇಲೆ ಕುಡಿ ಎಗರಿಸ್ತೀವಿ, ಕುಡಿ ಚೂಡ್ತೀವಿ, ಪಕ್ಕಕ್ಕೆಲ್ಲ ಬರ್ತಾವೆ.
ಹ್ಞೂ ಹ್ಞೂ ಹಾಂ ಹಾಂ ಮತ್ತು ಪಕ್ಕ ಪಕ್ಕಕ್ಕೆಲ್ಲ. ಹ್ಞೂ
ಇಷ್ಟೆಲ್ಲ ಐತೆ ನೋಡಿ ಸರ್ ಅದ್ರಾಗ.
ಹ್ಞೂ ಅದಕ್ಕೆ ಹೊಸ ಟಚಪ್ ಕೊಟ್ಕೊಂಡು ಹೊಸ ನೀರು ಬಿಡಕತ್ತಾರೆ.
ಹೊಸ ಟಚ್ ಅಪ್ ಕೊಟ್ರೆ ಅದಕ್ಕೆ ಅದು ಇನ್ನೂ ಈಲ್ಡಿಂಗ್ ಜಾಸ್ತಿ ಆಯ್ತು ಸರ್. ಅದು ಹಾಳು ಮಣ್ಣಾಗೇನು ಬೆಳೆದುತ್ತಲ್ಲ ಸರ್ ಅಲ್ಲಿ ಮನೆ ಮುಂದೆ ಒಂದು ಸಸಿ ಅದೇ ಟೈಪ ಹೊಲ್ದಾಗೂ ಅಷ್ಟೇ ಈಲ್ಡಿಂಗ್ ಬರಕತ್ತೆ ಸರ್.
ಒಂದು ಸಸಿಗೆ
ಅದು
ಎಷ್ಟು ಬರುತ್ತೆ ಸರ್ ಅಂದ್ರೆ ಅಂದಾಜು ಅಂದಾಜಿಗೆ ಅಲ್ಲಿಗೂ ಇಲ್ಲಿಗೆ ಅಂತಂದ್ರೆ?
ಸೇಮ್ ಬರುತ್ತೆ ಸರ್. ಒಂದು ಸ್ವಲ್ಪ ಹತ್ತು ಇಪ್ಪತ್ತು ಕಾಯಿ ಹೆಚ್ಚಿಗೆ ಕಮ್ಮಿ ಬರ್ಬೋದು ತೋಟದಾಗಾದ್ರೆ, ಹೊಲ್ದಾಗಾದ್ರೆ. ಯಾಕಂದ್ರೆ ಮಣ್ಣು ಗ್ರೋತ್ ಇರಲ್ಲ ಸರ್ ಅದು.
ಹ್ಞೂ
ಇಲ್ಲಿ ಒಂದು ಒಂದು ಐವತ್ತು ಅರವತ್ತು ಕಾಯಿ ಜಾಸ್ತಿ ಬರುತ್ತೆ ಸರ್ ಅದು ಮನೆ ಹತ್ರ ಆದ್ರೆ.
ಹ್ಞೂ ಸ್ವಲ್ಪ
ಅಲ್ಲಿ ಹೊಲ ಅಂದ್ರೆ ಸ್ವಲ್ಪ ಅದೆಲ್ಲ ಕೆಮಿಕಲ್ ಹಾಕಿ ಅದು ಹಾಕಿ ಅದು ಹಾಕಿ ಇದಕ್ಕೆ ಕೆಮಿಕಲ್ ಗೊಬ್ಬರ ಕೊಡ್ತೀವಿ ಸರ್.
ಹ್ಞೂ ಸರ್, ಒಂದು ಸಸಿ ಎಷ್ಟು ಕೆ ಜಿ ಸಿಗ್ಬೋದು?
ಕೆಮಿಕಲ್ ಹಾಕ್ತೀವಿ. ನೂರು ನೂರು ಕಾಯಿ ಸಿಗ್ತೈತೆ ನೋಡಿ ಸರ್ ಅದು. ಹ್ಞೂ ನೂರು ಕಾಯಿ ಸಿಗ್ತೈತೆ ಸರ್.
ಒಂದು ನೂರು ಕಾಯಿ ಸಸಿ ಹೊಲ್ದಾಗ ಸರ್.
ಒಂದು ಅಂದ್ರೆ ಒಂದು ಕಾಯಿ ಒಂದು ಮುಕ್ಕಾಲು ಕೆ ಜಿ ಮಟನ ಬರುತ್ತೆ ಸರ್ ಒಮ್ಮೆ.
ಓ
ಒಂದು ಕೆ ಜಿ ಮಟನ ಬರುತ್ತೆ ಸರ್. ಐವತ್ತು ಕಾಯಿ ಐವತ್ತು ಹಾಂ ಒಂದು ಹಾಂ ಹಾಂ ಒಂದು ಒಂದು ಅರ್ಧ ಕೆ ಜಿ ಮೇಲ್ಪಟ್ಟ ಇರ್ತದೆ ಸರ್ ಒಟ್ಟು ಕಾಯಿ ಅದು.
ಹೆಚ್ಚು ಕಮ್ಮಿ ಒಂದು ಒಂದು ಸಸಿ ತೊಂಬತ್ತು ಕೆ ಜಿವರೆಗೆ ಸಿಗುತ್ತಂತ ಹೇಳ್ಬೋದು.
ಒಂದು ಕಾಯಿ ಹಾಂ ಒಂದು ಐವತ್ತು ಕೆ ಜಿಯಾರ ಸಿಗ್ತದೆ ಸರ್ ಅದು.
ಹಂಗಂದ್ರೆ ಒಂದು ಐವತ್ತು ಕೆ ಜಿಯಾರ ಸಿಗುತ್ತೆ ಸರ್ ಒಂದು. ಸರ್ ಕೆ ಜಿಗೆ ಅಂತಲ್ಲ ಅಂದ್ರೆ ಒಂದು ಐವತ್ತು ರೂಪಾಯಿ ಮೂವತ್ತು ರೂಪಾಯಿ ಈ ಥರ
ನಲ್ವತ್ತು ರೂಪಾಯಿ ಇಡ್ರಿ ಸರ್, ಮೂವತ್ತು ರೂಪಾಯಿ ಇಡಿರಿ, ಎರಡು ಸಾವಿರ ರೂಪಾಯಿ ಆತು ಒಂದು ಸಸಿ.
ಒಂದು ಸಸಿಗೆ ಅಂತ ನೂರೈವತ್ತು ಸಸಿ ಮಾಡ್ಕೊಂತಾರೆ
ಹಾಂ ನೂರೈವತ್ತು ಸಸಿ ಬೆಳಿತೀವಿ ಸರ್. ಅಂದ್ರೆ ನಮ್ದು ಹೆಂಗೆ ಆಕೈತೆ ಅಂದ್ರೆ ನಮ್ಮ ಆತ್ಮೀಯರು ಅವರು ಇವರು ಯಾರು ಇರ್ತಾರೆ ಸರ್ ಗಾಡಿ.
ಬಂದಿರ್ತಾರೆ ಎಲ್ಲ ಸ್ನೇಹಿತರು ಊಟ ಮಾಡ್ಕೊಂಡು ಹೋಗ್ತಾರೆ.
ಹಾಂ ಸರ್, ಹ್ಞೂ ಸರ್. ಹಂಗಾಗಿ ಇದಾಕತ್ತೆ ಸರ್ ಅದು.
ನೋಡಿ ಸ್ನೇಹಿತರೆ, ಇವತ್ತು ಆ, ನಾವು ಹೊಸ ಹೊಸ ಬೆಳೆಗೆ ನಾವು ಹೋಗ್ಬೇಕಂತ ಎಲ್ಲರದ್ದು ಒಂದು ಪ್ಲಾನ್ ಇರುತ್ತೆ. ಅದೇ ಥರ ಒಂದು ಪ್ಲಾನ್ ಇವ್ರದ್ದು ಏನಂದ್ರೆ, ಅಜ್ಜ ಅಮ್ಮರು ಕೊಟ್ಟಂಥ ಒಂದೇ ಒಂದು ಕಲ್ಪಟ್ಲೆ ಬೀಜ ಇವತ್ತು ತಮ್ಮ ಹೊಲದಲ್ಲಿ ಸುಮಾರು ನೂರ ಐವತ್ತು ಸಸಿಗಳನ್ನು ಹಾಕ್ಕೊಂಡು ಇವತ್ತು ಕಲ್ಪಟ್ಲೆಕಾಯಿ ಮಾರಾಟ ಮಾಡ್ತಾರೆ. ಅದು ಎಂತಲ್ಲ ಅಂದ್ರೆ ಒಂದು ಮುಕ್ಕಾಲು ಕೆ ಜಿವರೆಗೆ ಬರ್ತವೆ ಒಂದು ಕಾಯಿ ಅಂತ ಹೇಳ್ತಾರೆ. ಕೊನೆಗೆ ಏನಂದ್ರೆ ಅರ್ಧ ಕೆ ಜಿ ಬಂದರೆ ಒಂದು ಸಸಿ ಐವತ್ತು ಕೆ ಜಿವರೆಗೆ ಸಿಗುತ್ತೆ. ನೂರ ಐವತ್ತು ಸಸಿಗಳನ್ನು ಇದೇ ಥರ ನಾಟಿ ಮಾಡ್ತೀವಿ. ಸುಮಾರು ಒಂದು ಹತ್ತು ಇಪ್ಪತ್ತು ಸಾವಿರ. ಯಾವುದೇ ನಾವು ಹೈಬ್ರಿಡ್ ತಳಿಗಳಲ್ಲ, ಇದು ಒಂದು ಜವಾರಿ ತಳಿ ಅಂತ ಹೇಳ್ತಾರೆ. ಇವರ ಮಾಹಿತಿ ನಿಮಗೆ ಇಷ್ಟ ಆದರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.